ಉತ್ತರ ಕನ್ನಡದ ಮೇಲೆ ನದಿ ತಿರುವು ತೂಗುಗತ್ತಿ. ಈಗ Bedti-Varada ಅಘನಾಶಿನಿ ವೇದಾವತಿ ನದಿ ಜೋಡಣೆಗೆ ವಿರೋಧಿಸಿ ಉತ್ತರ ಕನ್ನಡದ ಶಿರಸಿಯಲ್ಲಿ ಇವತ್ತು ಬೃಹತ್ ಸಮಾವೇಶ ಇದೆ. ಶಿರಸಿಯ MES college ಮೈದಾನದಲ್ಲಿ ಪ್ರತಿಭಟನಾ ಸಭೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯಿಂದ ಸಮಾವೇಶ ಇದೆ. ಸ್ವರ್ಣವಲ್ಲಿ ಮಠದ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಬೃಹತ್ ಸಮಾವೇಶ. ಜಿಲ್ಲೆಯ ಎಲ್ಲ ಸಮುದಾಯದ ಮಠಾಧೀಶರು ಈ ಸಮಾವೇಶದಲ್ಲಿ ಭಾಗಿಯಾಗಲಿದ್ದಾರೆ. ಪಕ್ಷಾತೀತವಾಗಿ ಜಿಲ್ಲೆಯ ಎಲ್ಲ ಶಾಸಕರೂ ಕೂಡ ಉಪಸ್ಥಿತರಿರಲಿದ್ದಾರೆ. ಮಧ್ಯಾಹ್ನ 2:30ರಿಂದ ಸಮಾವೇಶ ಆರಂಭ ಆಗತ್ತೆ. ಅದಕ್ಕಾಗಿ ಸಿದ್ಧತೆಗಳು ಕೂಡ ನಡೆದಿದೆ. ಈ ಸಿದ್ಧತೆಯನ್ನ ಸ್ವರ್ಣವಲ್ಲಿ ಮತ್ತು ನೆಲೆಮಾವ್ ಸ್ವಾಮೀಜಿ ಪರಿಶೀಲನೆ ಮಾಡಿದ್ದಾರೆ. ಜಿಲ್ಲೆಯ ಪ್ರತಿ ಮನೆಯಿಂದ ಒಬ್ಬರಂತೆ ಸಮಾವೇಶಕ್ಕೆ ಬರಬೇಕು ಅನ್ನೋ ಕರೆ ಕೊಡಲಾಗಿದೆ. ಸಮಾವೇಶದಲ್ಲಿ 20,000ಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಬೇಡ್ತಿ ನದಿ ನೀರನ್ನ ವರದಾ ನದಿಗೆ ಹರಿಸೋದು ಒಂದು ಯೋಜನೆ, ಅಘನಾಶಿನಿಯನ್ನ ವೇದಾವತಿಗೆ ಜೋಡಿಸೋದು ಇನ್ನೊಂದು ಯೋಜನೆ. ಪಶ್ಚಿಮಕ್ಕೆ ಹರಿಯುವ ಬೇಡ್ತಿ ನದಿಯಿಂದ 10.66 TMC ನೀರು ವರದಾಕ್ಕೆ ಬಿಡಲಾಗತ್ತೆ. ಬೇಡ್ತಿ ನದಿಗೆ ಅಡ್ಡಲಾಗಿ ಬ್ಯಾರೇಜ್ ನಿರ್ಮಿಸಿ ನೀರು ಪಡೆಯೋದು. ಶಿರಹಟ್ಟಿ ಬಳಿ ಡ್ಯಾಮ್ ಅನ್ನ ನಿರ್ಮಿಸಿ ನೀರು ಸಂಗ್ರಹಿಸಲಾಗಿದೆ. ಹಾವೇರಿ, ಗದಗ, ರಾಯಚೂರು, ಕೊಪ್ಪಳ ಜಿಲ್ಲೆಗಳಿಗೆ ನೀರು ಪೂರೈಕೆ ಆಗತ್ತೆ. ಆದರೆ ಅಘನಾಶಿನಿಗೆ ಅಣೆಕಟ್ಟು ಕಟ್ಟಿ ನೀರನ್ನ ವೇದಾವತಿಗೆ ಹರಿಸೋದು. 194 ಕಿಲೋಮೀಟರ್ ದೂರದಲ್ಲಿರುವಂತಹ ಚಿತ್ರದುರ್ಗದ ವಾಣಿ ವಿಲಾಸ ಸಾಗರಕ್ಕೆ ಪೂರೈಸಲಾಗ್ತಾ ಇದೆ.
ಬೇಡ್ತಿ ಮತ್ತು ಅಘನಾಶಿನಿ ನದಿ ತಿರುವು ಯೋಜನೆಗಳ ವಿರುದ್ಧವಾಗಿ ಬೃಹತ್ ಜನಜಾಗೃತಿ ಸಮಾವೇಶ ನಡೀತಾ ಇದೆ. ಇದಕ್ಕಾಗಿ ಬಹಳ ವಿಸ್ತಾರವಾದ ಸಿದ್ಧತೆಗಳಾಗ್ತಾ ಇದ್ದಾವೆ. ಸುಮಾರು 20,000 ಜನ ಸೇರ್ಬೋದು ಒಂದು ನಿರೀಕ್ಷೆಯಲ್ಲಿದ್ದಾರೆ. ಮಧ್ಯಾಹ್ನ 2 ಗಂಟೆಗೆ ಬನ್ನಿ ಅಂತ ಎಲ್ಲರೂ ಕರೆ ಕೊಟ್ಟಿದ್ದಾರೆ. 2:30 ಕಾರ್ಯಕ್ರಮ ಶುರುವಾದರೂ ಎಲ್ಲರೂ ಜನಗಳು ಮೊದಲೇ ಬರಬೇಕು, ಯಾಕಂದರೆ ಸಭೆ ವ್ಯವಸ್ಥೆ ಸರಿ ಮಾಡಿಕೊಳ್ಳೋಕ್ಕೆ ಕೆಲವು ಸಮಯ ಹಿಡಿಬೋದು. ಈ ಯೋಜನೆಗಳನ್ನು ಜಾರಿ ಮಾಡೋದಕ್ಕೆ ಸರ್ಕಾರ DPR ಮಾಡೋದಕ್ಕೆ ಮುಂದಾಗ್ತಾ ಇದೆ. ಹಾಗಾಗಿ.
ಇದು Asianet news network ಪ್ರಸ್ತುತಿ.